ಜಸ್ಟ್ ನೇಚರ್ನ ಎಂಜಾಯ್ ಮಾಡ್ಕೊಂಡು ರೈಡ್ ಮಾಡ್ಬೋದು. ಯಾರು ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ರೈಡ್ ಮಾಡೋದಾ ಬೇಡವಾ, ಗಾಡಿ ತಗೊಳ್ಳೋದಾ ಅಥವಾ ಗಾಡಿ ಇದ್ದರೆ ಹೊರಡೋದಾ ಬೇಡವಾ ಅಂದ್ಕೊಂಡಿದ್ರೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಈ ವಿಡಿಯೋ ನೋಡದೇ ಇದ್ದರೂ ಪರವಾಗಿಲ್ಲ, ಜಸ್ಟ್ ಕ್ಲೋಸ್ ಮಾಡಿ ರೈಡಿಗೆ ಹೊರಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡೋದಾ? Started my ride. Time ಇವಾಗ ಆಲ್ಮೋಸ್ಟ್ 7:30 ಆಗಿದೆ. ನಮ್ಮ ಸಂದೀಪ್ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಅರ್ಧ ಗಂಟೆ ಕಾಯಿಸ್ಬಿಟ್ಟ. ಒಂದು ಬೆಸ್ಟ್ ಸ್ಪೀಡ್ 400 ನನಗಿನ್ ಮುಂದೆ ತೊಗೊಂಡಿದ್ದಾನೆ ಅವನು, ಒಂದು 2 ಮಂತ್ಸ್ ಮುಂಚೆ ತೊಗೊಂಡಿದ್ದಾನೆ. ನಾನು ಈಗ ನೀವೆಲ್ಲ ನೋಡಿರೋರಂಗೆ 1 ವೀಕ್ ಆಗಿದೆ ಅಷ್ಟೇ. ಈಗ ನೋಡಿ ಕಿಲೋಮೀಟ್ರು 101 ಆಗಿದೆ ನನಗೆ. ಅದಕ್ಕೆ ನಾನು ಇದರದ್ದು ರಿವ್ಯೂ ಅವೆಲ್ಲ ಕೊಡೋಕೆ ಹೋಗಲಿಲ್ಲ. ಅಟ್ಲೀಸ್ಟ್ ಒಂದು 1000 ಕಿಲೋಮೀಟ್ರ್ ಆದರೂ ಓಡಿಸ್ಬೇಕು, ಒಂದು ರಿವ್ಯೂ ಕೊಡಬೇಕು, ಈ ಗಾಡಿದು ಪರ್ಫಾರ್ಮೆನ್ಸು, ಪ್ರೋಸ್ ಕಾನ್ಸ್ ಎಲ್ಲ ಗೊತ್ತಾಗಬೇಕು ಅಂತಂದರೆ ಅಷ್ಟು ಹಾಗೆ ಆಗುತ್ತೆ. ಒಂದು 1000 ಕಿಲೋಮೀಟ್ರ್ ಮಿನಿಮಮ್ ಓಡಿಸ್ಲೇಬೇಕು, ಫಸ್ಟ್ ಸರ್ವೀಸ್ ಕೊಡಬೇಕು, ಆಮೇಲೆ ನಿಮಗೆ ಕ್ಲೀನಾಗಿ ನಾನು ಇನ್ಫಾರ್ಮೇಷನ್ ಡೀಟೇಲ್ಸ್ ಕೊಡ್ತೀನಿ.
ಒಪ್ತೆ ಕಡೆಯ, ಒಪ್ತೆ.
ಬಟ್ ಈ ರೈಡಲ್ಲಿ ಘಾಟ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಕೂರ್ಗು, Sakleshpur ದಾಟ್ಕೊಂಡು ಒಂದು ಟೆಂಪಲ್ ಇದೆ. ಅಷ್ಟು ಜನಕ್ಕೆ ಆ ಟೆಂಪಲ್ ಗೊತ್ತಿಲ್ಲ, ತುಂಬ ಸಖತ್ತಾಗಿರೋ ಟೆಂಪಲು. ಒಂದು ಡೈಲಾಗು ನೆನಪಿಗೆ ಬರುತ್ತೆ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿ ಚೆನ್ನಾಗಿರುತ್ತೆ ಅಂತ. ಅದೇ ಥರ ಇದು ಹೋಗೋ ದಾರಿನೂ ಚೆನ್ನಾಗಿದೆ, ಹೋಗೋ ಜಾಗನೂ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬ್ಯಾಕ್ ಸೈಡಿಂದನೂ ಸ್ಪೀಡ್ 400 ಒಳ್ಳೆ look.
Swagger down the street with your red lips and funky beat. You better hold your head up to the sky. I'm gonna roll with you till the day I die.
Double exhaust scrambler ಇದೆಯಲ್ಲ, ಅದನ್ನ ಹಾಕ್ಬಿಟ್ರಂತೂ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಸ್ಪೀಡ್ 400. ಸೊ ಇವನ್ ಪರಿಚಯ, ಇವನು ಸಂದೀಪ್ ಅಂತ, ಇವನು ನನ್ನ ಡಿಗ್ರಿ ದೋಸ್ತು. ಮೈಸೂರಲ್ಲೇ ನಾವೆಲ್ಲ ಓದಿದ್ದು. ಅವನೀಗ ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇದ್ದಾನೆ, ಬಟ್ ಮೈಸೂರಲ್ಲೇ ಸೆಟಲ್ಡು. ನಾನು ಹಾಗೆ ಈಗ ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇದ್ದೀನಿ, ಬಟ್ ಮೈಸೂರಲ್ಲೇ ಸೆಟಲ್ಡು. ವೀಕೆಂಡ್ಸು ಹೀಗೆ ಬರ್ತಾ ಇರ್ತೀನಿ.
A few moments later.
ಹಾಂ, ಒಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟ್ವಿ. ನನ್ನ ಬ್ರೇಕ್ಫಾಸ್ಟ್ ಮನೇಲೇ ಆಗಿತ್ತು, ಸಂದೀಪ ಇಲ್ಲಿ ಮಾಡ್ಕೊಂಡ. ಕುಶಾಲನಗರದಿಂದ ಒಂದು 5 ಕಿಲೋಮೀಟ್ರ್ಸ್ ಹಿಂದೆ ಅನಿಸುತ್ತೆ ಇದು ಅಂಬಾರಿ ಅಂತ. ಏನು ಒಂಚೂರು ಚೆನ್ನಾಗಿರ್ಲಿಲ್ಲ ಅಂತ. ಇಡ್ಲಿ ವಡೆ ಏನೋ ತಿಂದ, ಒಂಚೂರು ಚೆನ್ನಾಗಿರ್ಲಿಲ್ಲ.
So let's go. So ಇಲ್ಲಿಂದ ಕುಶಾಲನಗರ, ಕುಶಾಲನಗರದಿಂದ ಸೋಮವಾರಪೇಟೆ ರೋಡು ರೈಟಿಗೆ ತಿರ್ಕೋಬೇಕು. ಅಲ್ಲಿಂದ ಸೋಮವಾರಪೇಟೆ ರೋಡು ಫುಲ್ ಬ್ಯೂಟಿಫುಲ್ ಗ್ರೀನರಿ ಅಲ್ಲಿಂದ. ಸೊ ಅದಕ್ಕೆ ಮಧ್ಯೆ ಎಲ್ಲೂ ಸ್ಟಾಪ್ ಕೊಡ್ತಿಲ್ಲ, ವೀಡಿಯೋನೂ ಮಾಡ್ತಾಯಿಲ್ಲ, ಅಲ್ಲೇ ಜಾಸ್ತಿ ವೀಡಿಯೋ ಮಾಡೋಣ ಅಂತ ಏನು ರೆಕಾರ್ಡಿಂಗ್ ಮಾಡಿರಲಿಲ್ಲ. ಸೊ ನೆಕ್ಸ್ಟು ಸೋಮವಾರಪೇಟೆ ರೋಡಲ್ಲೇ ಸಿಗೋಣ.
A few inches later.
ಮತ್ತೆ ಒಂದು ಸ್ಟಾಪ್ ಕೊಟ್ವಿ. ಈ ಮೊಬೈಲ್ ಏನಾಗ್ತಿದೆ ಅಂತಂದರೆ ಸಡನ್ನಾಗಿ ಕ್ಲೋಸ್ ಆಗೋದು, ಈ ಥರ ಬಟನ್ ಆಟೋಮೆಟಿಕ್ಕಾಗಿ ಪ್ರೆಸ್ ಆಗೋದು ಈಗ ಆಗ್ತಿದೆ. ವೈಬ್ರೇಷನ್ನಿಂದನಾ ಅಥವಾ ಬೇರೆ ಏನಾದ್ರು ಗೆಸ್ಚರಿಂದ ಚೇಂಜ್ ಆಗ್ತಿದೆಯಾ ಗೊತ್ತಾಗ್ತಿಲ್ಲ.
ಯಾರು ಯಾರು ನೀನು?
ನಾವೀಗ ಸೋಮವಾರಪೇಟೆ ಫಾರೆಸ್ಟ್ ಒಳಗಡೆ ಎಂಟರ್ ಆಗಿದ್ದೀವಿ. This is the view. Wow, time almost 10 o'clock ಆಗಿದೆ. ಏನು ಬಿಸಿಲಿಲ್ಲ ಏನಿಲ್ಲ, ಫುಲ್ ಓವರ್ ಕಾಸ್ಟ್ ಕಂಡೀಷನು. ಮಸ್ತಾಗಿದೆ ರೈಡ್ ಮಾಡೋಕ್ಕೆ. ಇದು ಸಂದೀಪ್. ಇಲ್ಲಿಂದ ವ್ಯೂ ನೋಡಿ, ಬೈಕಸ್ ಹೆಂಗೆ ಕಾಣಿಸುತ್ತೆ ಅಂತ. ಟರ್ನಿಂಗ್ಸು ಇರುತ್ತೆ, ghat section should be very careful. ಆ ಥರ ರೈಟ್ ಸೈಡ್ ಹೋಗಬಾರ್ದು, ಲೆಫ್ಟ್ ಸೈಡಲ್ಲೇ ಟರ್ನ್ ತೊಗೋಬೇಕು. Since we are very new to these roads, he is new to the roads, ಅವನಿಗೆ ಗೊತ್ತಾಗಲ್ಲ ಸಡನ್ನಾಗಿ ಅನಿಸುತ್ತೆ. ಪ್ಲಸ್ಸು ದನ ಕರುಗಳು ಎಲ್ಲ ರೋಡ್ ಮೇಲಿರುತ್ತೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಘಾಟ್ ಸೆಕ್ಷನಲ್ಲಿ. ಅದರ್ವೈಸ್ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ವಿತ್ this machine. ಏನು ಗೇರ್ ಚೇಂಜ್ ಮಾಡೋ ಅವಶ್ಯಕತೆನೂ ಇಲ್ಲ ಈ ಟರ್ನಿಂಗ್ಸಲ್ಲಿ, ಈ ಇಂಕ್ಲೈನ್ ಡಿಕ್ಲೈನ್ ಏನು ಗೇರ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಲಾಸ್ಟ್ ಗೇರಲ್ಲಿ ಸಿಕ್ಸ್ತು, ಅಬ್ಬಬ್ಬ ಅಂದರೆ ಫಿಫ್ತ್ ಗೇರಿಗೆ ಚೇಂಜ್ ಮಾಡ್ತಾ ಇರ್ತೀನಿ ಅಷ್ಟೇ, ಇಲ್ಲ ಅಂದರೆ ಸಿಕ್ಸ್ತ್ ಗೇರಲ್ಲೇ ಆಟಾಡ್ಕೋಬೋದು. ಜಸ್ಟ್ ನೇಚರ್ನ ಎಂಜಾಯ್ ಮಾಡ್ಕೊಂಡು ರೈಡ್ ಮಾಡ್ಬೋದು. ಯಾರು ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ರೈಡ್ ಮಾಡೋದಾ ಬೇಡವಾ, ಗಾಡಿ ತಗೊಳ್ಳೋದಾ ಅಥವಾ ಗಾಡಿ ಇದ್ದರೆ ಹೊರಡೋದಾ ಬೇಡವಾ ಅಂದ್ಕೊಂಡಿದ್ರೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಈ ವಿಡಿಯೋ ನೋಡದೇ ಇದ್ದರೂ ಪರವಾಗಿಲ್ಲ, ಜಸ್ಟ್ ಕ್ಲೋಸ್ ಮಾಡಿ ರೈಡ್ಗೆ ಹೊರಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ನವಂಬರ್ ಡಿಸೆಂಬರ್ ಜಾನಲ್ಲಿ ಕ್ಲೈಮೇಟು ಸಖತ್ತಾಗಿರುತ್ತೆ ರೈಡರ್ಸ್ಗೆ. ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾವ್ದಾದ್ರು ಘಾಟ್ ಸೆಕ್ಷನ್ನು ಫಾರೆಸ್ಟ್ ಏರಿಯಾದಲ್ಲಿ ರೈಡ್ ಮಾಡಿ ಎಂಜಾಯ್ ಮಾಡಿ. ಯಾವುದೇ ಸ್ಟ್ರೆಸ್ ಇದ್ದರೂ ಲೈಫಲ್ಲಿ ಇಲ್ಲೇ ಕ್ಲಿಯರ್ ಆಗೋಗುತ್ತೆ, ಇಲ್ಲೇ ಬಿಟ್ಟು ಹೋಗ್ಬಿಡ್ತೀರ ಇದೇ ಕಾಡಲ್ಲಿ ನೀವು ಸ್ಟ್ರೆಸ್ಸನ್ನ, ಅಷ್ಟೇ ಎಂಜಾಯ್ ಮಾಡ್ಬೋದು. ಈ ಬ್ಯೂಟಿಫುಲ್ ಟರ್ನಿಂಗ್ಸ್, ನೇಚರ್ ನೋಡ್ತಾ ಆಫೀಸ್ ಕೆಲಸ ಬೇರೆ ಯಾವುದೇ ಸ್ಟ್ರೆಸ್ ಇದ್ರೂ ಎಲ್ಲನೂ ಮರಿಬೋದು.
That's the beauty of bike ride. ಕಾರಲ್ಲಿ ಹೋದರೆ ಅಷ್ಟು ಮಜಾ ಸಿಗೋದಿಲ್ಲ. You sit very lazily in the car. ತುಂಬ ರಿಲ್ಯಾಕ್ಸ್ ಆಗಿ ಹೋಗಿರ್ತೀರ. You are not engaged with the machine. ಇದರಲ್ಲಿ ಎಂಗೇಜ್ ಆಗಿರ್ತೀರ ನೀವು. ಆ ಬೈಕ್ ಜೊತೆ ನೀವು ಒಂದು ಟೈಅಪ್ ಆಗಿರ್ತೀರ. ಯಾವ ಥರಲ್ಲಿ ಬಾಲಕ್ಕೆ ಟೈ ಮಾಡಿ ಕನೆಕ್ಟ್ ಆಗ್ತಿರ್ತಾರೆ, ಆ ಥರ ನೀವು ಕನೆಕ್ಟ್ ಆಗಿರ್ತೀರ ಈ ಬೈಕಿಗೆ. ಅದಕ್ಕೆ ಎಂಜಾಯ್ ಮಾಡ್ತೀರಾ ಬೈಕ್ ಅನ್ನೋ ಮೆಷಿನ್ ಜೊತೆ ನೀವು. ಸೊ I think ಏನೋ ಸ್ಟಾಪ್ ಮಾಡ್ತಾ ಇದ್ದಾನೆ, maybe for photographs. I think ಫೋಟೋಗ್ರಾಫ್ಸ್ಗೆ ಅನಿಸುತ್ತೆ. ಯಾ, ಬ್ಯೂಟಿಫುಲ್ ಪ್ಲೇಸ್.
ನ್ಯಾವಿಗೇಷನ್ ವರ್ಕ್ ಆಗ್ತಿದೆಯಾ?
ಇಲ್ಲಿ ನೋಡಿ ಹೆಂಗಾಗಿದೆ ಬಾ ಇಲ್ಲಿ ನ್ಯಾವಿಗೇಷನ್. ಎಲ್ಲೆಲ್ಲ ಸಿಮ್ಮು ಇದಕ್ಕೆ ಹೋಗಿದೆ, ಇದೊಂದು ಚೂರು ಹಿಂಗೆ ಡೋರ್ ಓಪನ್ ಮಾಡ್ಕೊಂಡಿದೆ. ಇಲ್ಲಿ ನೋಡಿ ಇಷ್ಟೇ.
ಕೆಲಸ ಮಾಡ್ತೀನಿ ನಾನು, ಕೊಡ್ತೀನಿ, ನಾನು ಕ್ಯಾಮ್ರಾ ಮೌಂಟ್ ಮಾಡ್ತೀನಿ ಆಯ್ತಾ?
ಇದು ನೋಡಿ, ಇದರಲ್ಲಿ ಮತ್ತೆ ಹಂಗೆ ಆಗ್ತಾ ಇದೆ. ನಿಮ್ಗೆ ಯಾರು ಇದೇ ಥರ ಪ್ರಾಬ್ಲಮ್ ಇದ್ದರೆ, ಏನಾದ್ರು ಸೊಲ್ಯೂಷನ್ ಕಂಡ್ಕೊಂಡಿದ್ರೆ ಹೇಳಿ. ವೈಬ್ರೇಷನ್ಗೆ ಮೊಬೈಲ್ ಇಶ್ಯೂಯಿಂದನೇ ಏನೋ ಗೊತ್ತಾಗ್ತಾ ಇಲ್ಲ, ಬಟ್ ಬೇರೆ ಬೇರೆ ವಿಂಡೋಸ್ ಓಪನ್ ಆಗ್ತಾ ಇದೆ ಆಟೋಮೆಟಿಕ್ಕಾಗಿ. ನಿಮ್ಗೇನಾರು ಸೊಲ್ಯೂಷನ್ ಇದ್ದರೆ ಹೇಳಿ. ಮೋಸ್ಟ್ಲಿ ನಾನು ಚೇಂಜ್ ಮಾಡ್ಬೇಕನ್ಸುತ್ತೆ ಮೊಬೈಲ್ ಹೋಲ್ಡರು, ನೋಡೋಣ. ಸೊ ಇದು view, full turnings ghat section. So this how ನಾವು Triumph ಲುಕ್ಸ್. ಸೊ ಅದು 2 months old ಆಗಿದೆ, ಇದು ಜಸ್ಟ್ 3 days back. So ಇದು ವ್ಯೂ, ಈ ಕಡೆಯಿಂದ ಒಂದು ವ್ಯೂ ನೋಡೋಣ. This how it looks. Oh, 360 degree mount ಮಾಡ್ತಾ ಇದ್ದಾರೆ ನಮ್ಮ ಸಂದೀಪ್ ಅವರು. 360ನ ಇದು?
ಹ್ಞೂ.
So this my machine. So ಇದು ಏನು ಆಕ್ಸೆಸರೀಸ್ ಏನೂ ಹಾಕಿಲ್ಲ, I just wanted to test without accessories ಏನಿದ್ರು ಪರ್ಫಾರ್ಮೆನ್ಸ್ ಅಂತ ಗೊತ್ತಾಗಲಿ ಅಂತ ಯಾವುದೇ ಆಕ್ಸೆಸರೀಸ್ ಹಾಕ್ಸ್ತಾ ಇಲ್ಲ. ಇದ್ರ ಬಗ್ಗೆ ಏನು ಎಲ್ಲ ತಿಳ್ಕೊಂಡು ಆಮೇಲೆ ಏನು ಬೇಕು ಏನು ಬೇಡ ಅಂತ ನೋಡಿಕೊಂಡು ಆಮೇಲೆ ಆಕ್ಸೆಸರೀಸ್ ಹಾಕ್ತೀನಿ. ಸೊ ಇದೊಂದು ಸ್ಯಾರಿ ಗಾರ್ಡ್ ಇದೆ, ಈ ಸ್ಯಾರಿ ಗಾರ್ಡನ್ನ ರಿಮೂವ್ ಮಾಡಬೇಕು, ಅದೇ ಅದರದ್ದೇ ಲುಕ್ಕು ಹೋಗ್ತಾ ಇದೆ.
SD ಕಾರ್ಡೇ ಹಾಕಿಲ್ಲ. ಒಳ್ಳೆ ಕತೆ.
ನಾವು ಎಲ್ ಬೋರ್ಡ್ ರೈಡರ್ಸು, ಇನ್ನೂ ಕಲಿಬೇಕು. So 360 degree failure, memory card ಇಲ್ಲ ಅಣ್ಣಂದು. So will enjoy the ride.
ಸೊ ಇಲ್ಲೊಂದು ಸ್ಟಾಪ್ ಕೊಟ್ಟಿದ್ವಿ. ಇದೊಂದು ಗಾಲ್ಫ್ ಗ್ರೌಂಡ್ ಅಂತ ಆನ್ the way. So ಒಂದು ಡ್ರೋನ್ ಶಾಟ್ ತೊಗೊಂಡೆ, ಅದು ಹಾಕಿರ್ತೀನಿ ನೋಡಿ. ಅಷ್ಟು ಫ್ಲೈ ಮಾಡೋಕ್ಕಾಗಲಿಲ್ಲ, ನಾನು ಫರ್ಮ್ವೇರು ಎಲ್ಲ ಅಪ್ಡೇಟ್ ಮಾಡೋಕ್ಕೆ ಮರ್ತಿದ್ದೆ. ಸೊ ರಿಸ್ಟ್ರಿಕ್ಷನ್ ಇತ್ತು ಸ್ವಲ್ಪ, ಜಾಸ್ತಿ ಫ್ಲೈ ಮಾಡೋಕ್ಕಾಗಲಿಲ್ಲ. So this how it looks.